ಪದವೀಧರ ಕ್ಷೇತ್ರದ ಚುನಾವಣೆ ಅಂಥೇಳಿ ನಾನು ಸುಮಾರು ಒಂದು ಆಚೆ ಬಂದಿದ್ದು ಹದಿನೈದು ವರ್ಷ ಆಯಿತು ಹದಿನೈದು ವರ್ಷದಿಂದ ಸತತವಾಗಿ ನಮ್ಮ ಶಿಕ್ಷಕರು ಪದವೀಧರ ಜೊತೆಯಲ್ಲಿ ಇದ್ದು ಈ ಕ್ಷೇತ್ರದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಒಂದು ಸಮಾಜ ಸೇವೆ ಮಾಡಬೇಕು ಮತ್ತು ನಾನು ಗುರ್ಸ್ಕೋಬೇಕು ಅನ್ನೋ ಒಂದು ಆಸೆ ಮಹದಾಶೆಯಿಂದ ಬಂದಿದ್ದೆ ಆದರೆ ದೇವರು ಎರಡು ಕ ಟೈಮು ನನಗೆ ಸ್ವಲ್ಪ ಅಲ್ಪಮೊತ್ತ ಹಂತಗಳಿಂದ ಪರಾಜಿತನಾದರೂ ಸಹ ನಿರಂತರವಾಗಿ ಸಂಪರ್ಕದಲ್ಲಿದ್ದರಿಂದ ಇವತ್ತು ಆ ಜಯ ಸಿಕ್ಕಿದೆ ಈ ಜಯವನ್ನು ನನ್ನ ಪದವೀಧರರಿಗೆ ಶಿಕ್ಷಕರಿಗೆ ಅರ್ಪಿಸ್ತಾ ಏನು ಮುಂದಿನ ದಿನಗಳಲ್ಲಿ ಅವರ ಆಶೀರ್ವಾದ ಸಹಕಾರ ಬೆಂಬಲ ಸಿಕ್ಕಿದೆ ಅವರ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧನಾಗಿದ್ದೇನೆ ಮುಂದೆಯೂ ಸಹ ಇದೇ ರೀತಿಯಾಗಿ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ ಯಾರು ಸಹ ಅನ್ಯತಾ ಭಾವಿಸಬೇಡಿ ಈಗ ಒಂದು ವಾರ ನಾನು ಸ್ವಲ್ಪ ಬ್ಯುಸಿಯಾಗಿರ್ತೀನಿ ಅಂಥ ಸಮಯಗಳಲ್ಲಿ ಫೋನ್ ಅಟೆಂಡ್ ಮಾಡಲಿಲ್ಲ ಇನ್ನೊಂದು ಮತ್ತೊಂದು ಯಾರು ಅನ್ಯಥಾ ಭಾವಿಸಬಾರ್ದು ಸದಾ ನಿಮ್ಮ ಸೇವೆಯನ್ನು ಇದುವರೆಗೂ ಏನಿದ್ದ ರಮೋಜುಗೌಡರು ಅದೇ ರೀತಿಯಲ್ಲಿ ಮುಂದೆ ಬರ್ತೀನಿ ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇದೇ ರೀತಿ ಇರಲಿ ಅಂತೇಳಿ ತಮ್ಮೆಲ್ಲರಿಗೂ ಸಹ ಧನ್ಯವಾದ ತಿಳಿಸ್ತೀನಿ ಅದೇ ರೀತಿಯಾಗಿ ನಾನು ಸಹಕರಿಸಿದಂಥ ಸಹಕಾರ ಸರ್ಕಾರಕ್ಕೂ ಪಕ್ಷಕ್ಕೂ ಸಂಘಟನೆಗಳಿಗೂ ಶಿಕ್ಷಕರಿಗೂ ಪದಾಧಿಕಾರಿಗಳು ಪದವೀಧರಿಗೂ ಮತ್ತು ನನ್ನ ಜೊತೆಯಲ್ಲಿ ಕಷ್ಟಪಟ್ಟಂಥ ಎಂಪ್ಲಾಯೀಸ್ಗೂ ನನ್ನ ಫ್ಯಾಮ್ಲಿಗೂ ಇಡೀ ನನ್ನ ಸಮೂಹಕ್ಕೆ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟ ಮೇಲೆ ಎಲ್ಲರಿಗೂ ಸಹ ಧನ್ಯವಾದ ತಿಳಿಸಿ ಥ್ಯಾಂಕ್ ಯು ಮೇಲೆ ಸುಮಾರು ನಾನು ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದೀನಿ ಅದರಲ್ಲಿ ಮುಖ್ಯವಾಗಿ ಏನಿವತ್ತು ನಿರುದ್ಯೋಗಿ ಯುವಕ ಯುವತಿಯರಿಗೆ ಉದ್ಯೋಗವನ್ನು ಕೊಡಿಸುವಂಥದ್ದು ಮುಖ್ಯವಾಗಿದೆ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ಸನ್ನು ಇದೆ ಅದೇ ರೀತಿಯಾಗಿ ಇವತ್ತು ಕೆ ಪಿ ಎಸ್ ಸಿ ಯು ಪಿ ಎಸ್ ಸಿ ಬರ್ತಕ್ಕಂಥ ಪರೀಕ್ಷೆಗಳಿಗೆ ಒಂದು ತರಬೇತಿ ಕೇಂದ್ರಗಳನ್ನು ಒಂದು ಮಾಡೋದಂಥದ್ದು ಇರ್ಬೋದು ಮತ್ತು ಈಗಾಗಲೇ ಇಲ್ಲಿ ಒಂದು ಸರ್ಕಾರಿ ಬರುತ್ತೆ ಅರ್ ಸರ್ಕಾರಿ ಬರುತ್ತೆ ಖಾಸಗಿ ಬರ್ತದೆ ಮತ್ತು ನಿರುದ್ಯೋಗಗಳು ಬರ್ತಾರೆ ಖಾಸಗಿ ಇರ್ತಕ್ಕಂಥವ್ರಿಗೆ ಪಾಪ ಇವತ್ತು ವಿಶೇಷವಾಗಿ ಶಿಕ್ಷಕರಿಗೆ ಇವತ್ತೇನಿದೆ ಸೇವಾ ಭದ್ರತೆ ಇಲ್ಲ ಅವ್ರಿಗೆ ಯಾವುದಾದ್ರೂ ಅಟ್ಲೀಸ್ಟ್ ಒಂದು ಹದಿನೈದು ಇಪ್ಪತ್ತು ವರ್ಷದ್ದು ಒಂದು ಸ್ಯಾಲ್ರಿ ಇರ್ತದೆ ಅವ್ರಿಗೆ ಏನಾದರೂ ಒಂದು ಜೀವ ವಿಮೆ ಮಾಡ್ತಕ್ಕಂಥದ್ದು ಗ್ರೂಫ್ ಇನ್ಶೂರೆನ್ಸ್ ಮಾಡಿಸ್ಕೊಡೋದಂಥದ್ದು ಇರ್ಬೋದು ಅದೇ ರೀತಿಯಾಗಿ ಇನ್ನು ನಮ್ಮ ಸರ್ಕಾರಿ ನೌಕರು ಬಂದರೆ ಇವತ್ತು ಬೃಹದಾಕಾರವಾಗಿ ನಮಗೆ ಎನ್ ಪಿ ಎಸ್ಸು ಇದೆ ಅದನ್ನು ರದ್ದು ಮಾಡಬೇಕು ಓ ಪಿ ಎಸ್ ಜಾರಿಗೆ ಮಾಡಬೇಕು ಅಂತಿದೆ ಏಳನೇ ವೇತನ ಆಯೋಗವನ್ನು ನಾವು ಜಾರಿಗೆ ಮಾಡಿ ಮಾಡಬೇಕಾಗಿದೆ ಅದರ ಬಗ್ಗೆ ಇರ್ಬೋದು ಈ ರೀತಿ ಹಲವಾರು ಯೋಜನೆಗಳಿದ್ದಾವೆ ಅವೆಲ್ಲ ಹಂತ ಹಂತವಾಗಿ ಈಗ ತಾನೇ ನಾನು ಸಹ ಹೊರ್ಗಡೆ ಬಂದಿದ್ದೀನಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸದನದ ಒಳಗೆ ಮತ್ತು ಹೊರಗೆ ಆ ಪ್ರಯತ್ನದಲ್ಲಿ ಮಾಡ್ತೀನಿ ರಾಮೋಜಿಗೌಡರು ವಿಧಾನ ಪರಿಷತ್ತಿನಲ್ಲಿ ಗೆದ್ದಿದ್ದಾರೆ ಅವರು ಬಹಳ ಪ್ರಾಮಾಣಿಕ ವ್ಯಕ್ತಿ ಪರಿಷತ್ತಿನಲ್ಲಿ ಗೆಲ್ಲೋದಕ್ಕೂ ಮೊದಲೇ ಕೂಡ ಸಮಾಜದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬಂದವರು ವಿಧಾನ ಪರಿಷತ್ತನ್ನು ಚಿಂತಕರ ಚಾವಡಿ ಅಂತ ಕರೀತಾರೆ ಬಹಳ ಪ್ರಬುದ್ಧರು ಕೂತ್ಕೊಂಡು ನಿರ್ಣಯಗಳನ್ನು ಕೈಗೊಳ್ತಕ್ಕಂಥದ್ದು ಚರ್ಚೆ ಮಾಡ್ತಕ್ಕಂಥ ಇದು ಜಾಗ ಅದು ಅಂಥ ಜಾಗದಲ್ಲಿ ರಾಮೋಜಿಗೌಡರು ನನ್ನ ಪ್ರಕಾರ ಭಾಳ ಸೂಕ್ತವಾದ ವ್ಯಕ್ತಿ ಅಂಥ ಸೂಕ್ತವಾದ ವ್ಯಕ್ತಿಯನ್ನು ಈ ಕ್ಷೇತ್ರ ಆರಿಸಿ ಕಳಿಸಿದ್ದಾರೆ ಸೊ ಗೌಡ್ರಿಂದ ಆ ಕ್ಷೇತ್ರದ ಜನಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಹಾರೈಸ್ತೇನೆ ಗೌಡ್ರು ಪಕ್ಷಾತೀತವಾದಂಥ ವ್ಯಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ಸುಮಾರು ಮೂವತ್ತು ವರ್ಷಗಳ ನಂತರ ಈ ಕ್ಷೇತ್ರದಲ್ಲಿ ಶ್ರೀ ತ ಗೌಡ್ರು ಒಂದು ಪ್ರತಿಷ್ಠಿತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ಕೊಡ್ತಕ್ಕಂಥ ವಿಚಾರ ನಾನು ಕಂಡಂತೆ ಸುಮಾರು ಇಪ್ಪತ್ತೈದು ವರ್ಷದಿಂದ ಇವರು ಶಿಕ್ಷಕರ ಪ್ರತಿನಿಧಿಯಾಗಿ ಪದವೀಧರ ಪ್ರತಿನಿಧಿಯಾಗಿ ಸಮಾಜದ ಶೋಚಿತ ವ್ಯಕ್ತಿಯಾಗಿ ದೀನದಲಿತರ ಒಂದು ಪ್ರತಿನಿಧಿಯಾಗಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ ಮುಂದೆನೂ ಸಹ ಅದೇ ರೀತಿಯವರು ತಮ್ಮ ಸಮೂಹವನ್ನು ಮುನ್ನಡೆಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ಖಂಡಿತ ನಮಗೆ ವಿಶ್ವಾಸ ಇದೆ ಅವರು ಎಲ್ಲರನ್ನೂ ಸಹ ಪ್ರೀತಿ ವಿಶ್ವಾಸದಿಂದ ಕಂಡುಕೊಂಡು ಮುಂದೇನೂ ಸಹ ಒಂದು ಕುಟುಂಬದ ವ್ಯಕ್ತಿಯಾಗಿ ಮುಂದೆನೂ ಸಹ ಇನ್ನೂ ಎತ್ತರಕ್ಕೆ ಬೆಳೀತೇವೆ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸ್ತೀನಿ ಮುಂದೆನೂ ಸಹ ಪದವೀಧರರ ನಿರುದ್ಯೋಗಿ ಪದವೀಧರರ ಒಂದು ಸಲುವಾಗಿ ಅವರ ಪರವಾಗಿ ವಿಧಾನ ಪರಿಷತ್ತಿನಲ್ಲಿ ಗಟ್ಟಿಯಾಗಿ ದನಿ ಎತ್ತಕ್ಕಂಥ ಒಂದು ಶಕ್ತಿಯನ್ನು ರಾಮಾಜಿಗೌಡರು ಹೊಂದಿದ್ದಾರೆ ಜೊತೆಗೆ ನಮ್ಮ ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯಾಗಿ ಸೀತಾ ಪುಟ್ಟಣ್ಣ ಸರ ಇರೋದ್ರಿಂದ ಸರ್ಕಾರದ ಪ್ರತಿನಿಧಿಯಾಗಿ ಇವರು ಒಬ್ಬ ಸರ್ಕಾರದ ಒಂದು ಪರಿಷತ್ತಿನ ಚುನಾವಣೆಯಲ್ಲಿ ಗೆದ್ದಿರೋದ್ರಿಂದ ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲಿಕ್ಕೆ ಈ ಒಂದು ನಿಟ್ಟಿನಲ್ಲಿ ತಾವು ಅವರು ಕಾರ್ಯನಿರ್ವೃತ್ತರಾಗ್ತದೆ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸ್ತೀವಿ ಮುಂದೆಯೂ ಸಹ ಅವರಿಗೆ ಶುಭವಾಗಲಿ ಇನ್ನೂ ಎತ್ತರಕ್ಕೆ ಬೆಳೆಯುತ್ತಾ ಹಾತೀನಿ ಧನ್ಯವಾದಗಳು ರಾಮೋಜಿಗೌಡ್ರ ಹನ್ನೆರಡು ವರ್ಷಗಳ ಪ್ರತಿಫಲ ಇದು ಈ ಪ್ರತಿಫಲ ಭಗವಂತ ನಮಗೆ ಕರ್ಣಿಸ್ಬೇಕಾದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಡಿ ಕೆ ಸುರೇಶ್ ರವರು ಪುಟ್ಟಣ್ಣವರು ಮುಖ್ಯವಾಗಿ ಬೆನ್ನೆಲುಬಾಗಿ ದುಡಿದಿದ್ದಾರೆ ಈ ಹನ್ನೆರಡು ವರ್ಷಗಳ ತಪಸ್ಸು ಫಲಿಸಿದ್ದಕ್ಕಾಗಿ ಆ ಭಗವಂತನಿಗೆ ಮತ್ತು ಎಲ್ಲ ಮತದಾರ ದೇವರುಗಳಿಗೆ ನಾನು ಮತದಾರರನ್ನು ದೇವರುಗಳು ಅಂತ ಹೇಳ್ತೇನೆ ಎಲ್ಲ ಮತದಾರ ಪ್ರಭುಗಳಿಗೆ ದೇವರುಗಳಿಗೆ ನನ್ನ ಅನಂತ ಅನಂತ ಹೃದಯಪೂರ್ವಕ ಧನ್ಯವಾದಗಳು ವಂದನೆಗಳು